ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಪ್ರತಿದಿನವೂ ಒಂದೊಂದು ಸುದ್ದಿಯನ್ನು ತಗೊಂಬಂದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೆಲವರು ನೀವು ತಗೊಳ್ತಾ ಇದ್ದರೆ, ಕೆಲವರು ತಗೊಳ್ಳಲ್ಲ, ಏನು ಮಾಡೋಕ್ಕಾಗಲ್ಲ. ಎಲ್ಲವೂ ವಿಚಾರನೂ ತಗೊಳ್ಳಬೇಕನ್ನೋದೇನಿಲ್ಲ, ನಿಮ್ಮಿಷ್ಟ ಅದು. ಪ್ರತಿದಿನ ಒಂದು ವಿಚಾರ ಇದ್ದೇ ಇರುತ್ತೆ. ಏನೇ ನಡೀತಾ ಇರ್ತವೆ ಘಟನೆಗಳನ್ನು ತಿಳಿಸ್ತಾ ಇರ್ತೀನಿ. ಕೆಲವರು ನೋಡ್ತೀರಾ, ಕೆಲವರು ನೋಡಲ್ಲ. ನೋಡೋರಿಗೂ ಧನ್ಯವಾದಗಳು, ನೋಡದೇವ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಅದೇ ಥರ ಒಂದು ವಿಚಾರ, ಭಾಳ ಅದ್ಭುತವಾದ ವಿಚಾರ ಏನಪ್ಪ ಅಂದರೆ ಬ್ಯಾನರ್ಗಳು. ಮುಂಚೆ ಎಲ್ಲ ನಾವು ಸಿನಿಮಾ ರಿಲೀಸ್ ಆದರೆ ಬರೀ ಆ ಸಿನಿಮಾಗಳ ಬ್ಯಾನರ್ಗಳನ್ನು ಮಾತ್ರ ನೋಡ್ತಾ ಇದ್ವಿ. ಇಲ್ಲ ಯಾರು ಬಂದರೆ ಒಂದು ಬ್ಯಾನರ್ ಕಟ್ಟಾರು, ಅದು ಸಿಟಿಗಳಲ್ಲಿ, ಹಳ್ಳಿ ಕಡೆ ನೋಡ್ತಾ ಇರಲಿಲ್ಲ. ಸಿನಿಮಾಗಳು ರಿಲೀಸ್ ಆದರೆ ಅಂಟಿಸೋರು ಗೋಡೆಗೆ, ಅಲ್ಲಿ ಇಲ್ಲಿ ಅಂಟಿಸ್ಕೊಂಬರೋರು. ಈ ಥರ ಬ್ಯಾನರ್ಗಳು, ಸ್ಟಿಕ್ಕರು, ಈ ಥರ ಎಲ್ಲ ಸಿನಿಮಾಗಳು ಮಾತ್ರ ಇರ್ತಿದ್ವು. ಇತ್ತೀಚಿನ ದಿನಗಳಲ್ಲಿ ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ ಬ್ಯಾನರು ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಸ್ವಚ್ಛ ಭಾರತ, ಸ್ವಚ್ಛ ನಗರ, ಸ್ವಚ್ಛ ಹಳ್ಳಿ ಎಲ್ಲಿ ಆಗ್ತಾ ಇದೆ? ಎಲ್ಲಿ ಇಲ್ಲ. ಎಲ್ಲ ಬರೇ ಸುಳ್ಳು. ಬರೇ ಇವೆಲ್ಲ ಈ ಬ್ಯಾನರ್ಗೆ ದುಡ್ಡು ವೇಸ್ಟ್ ಮಾಡೋ ಬದಲು ತಮ್ಮ ಊರಲ್ಲಿ ಸರಿಯಾಗಿ ರಸ್ತೆ ಇರಲ್ಲ, ತಮ್ಮ ಊರಲ್ಲಿ ಸರಿಯಾಗಿ ನಲ್ಲಿ ಇರಲ್ಲ, ಆ ನಲ್ಲಿ ಇದ್ರೂ ನೀರು ಬರಲ್ಲ, ನೀರು ಬಂದರೂ ನಲ್ಲಿ ಇರಲ್ಲ, ಈ ಥರ ಕುಲ್ಗಟ್ಟಾಗಿರ್ತವೆ. ಚರಂಡಿ ಇರಲ್ಲ, ಆ ನೀರೆಲ್ಲ ರೋಡಲ್ಲೆಲ್ಲ ಹರ್ಕೊಂಡು ಹೋಗ್ತಾ ಇರುತ್ತೆ. ಇದೆಲ್ಲ ಕಣ್ಣಿಗೆ ಕಾಣಿಸಲ್ಲ. ಇವ್ರು ಯಾರೋ ನಾಲ್ಕು ಜನ ಕಿತ್ತೋಗಿರೋ ಬರ್ತಡೇ ಮಾಡ್ಕೊಳ್ಳೋಕ್ಕೆ ಎಲ್ಲರನ್ನು ಎಲ್ಲರೂ ಶುರು ಮಾಡ್ಕೊಂಡಿದ್ದಾರೆ. ನಾನು ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಬರೀ ಒಂದು ಪಕ್ಷಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಪ್ರತಿಯೊಂದು ಪಕ್ಷದವರು, ಅವರು ಆ ಪಕ್ಷದವ್ರ ನಾಯಕರು, ಅವ್ರ ಚೇಲಗಳು ಎಲ್ಲರೂ ಬ್ಯಾನರ್ಗಳು ಕಟ್ಕೊಳಕ್ಕೆ ಶುರು ಮಾಡಿದ್ರು. ಹಳ್ಳಿ ಕಡೆಯಿಂದನೂ ಇವತ್ತು ಸಿಟಿ, ನಗರ, ತಾಲೂಕು ಎಲ್ಲ ಕಡೆ ಶುರುವಾಗಿದೆ ರೀ ಬ್ಯಾನರ್ ಕಟ್ಟೋದು. ಏನು ಇವ್ ಇವ್ರ ದರಿದ್ರ ಮಕ್ಕಳು ನೋಡ್ಕೊಂಡು ಓಡಾಡ್ಬೇಕಾ ದಿನ? ಏನು ಕಟ್ಟುತ್ತಾರೆ ಅಂತ ಬ್ಯಾನರ್ಗಳು ಯಾರು ಹೇಳೋರ ಕೇಳಾರಿಲ್ವಾ? ಅವ್ರು ಇಷ್ಟ ಬಂದಂಗೆ ಬ್ಯಾನರ್ಗಳು ಎಲ್ಲಿ ಬೇಕಲ್ಲಿ ಕಟ್ಟೋದು ರೀ. ನೀವು ಬ್ಯಾನರ್ಗಳು ಕಟ್ಟಬೇಕಾ? ನಿಮ್ಮ ಹುಟ್ಟಿದಬ್ಬ ಮಾಡ್ಕೊಳಬೇಕಾ? ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಮಾಡ್ಕೊಳ್ರಿ. ನಿಮ್ಮ ಮನೆ ಕಾಂಪೌಂಡ್ ಮೇಲೆ ಬ್ಯಾನ ಕಟ್ಕೊಳ್ಳಿ ಬ್ಯಾನರ್ಗಳನ್ನ. ಊರು ತುಂಬ ಯಾಕೆ ಕಟ್ಟಕ್ಕೆ ಹೋಗ್ತೀರಾ? ನಿಮ್ಮ ಮನೆ ಗೋಡೆಗೆಲ್ಲ ಅಂಟಿಸ್ಕೊಳ್ಳಿ, ನಿಮ್ಮ ಮನೆ ಮೇಲೆಲ್ಲ ಆ ಬ್ಯಾನರ್ಗಳೇ ಮನೆ ಮಾಡ್ಕೊಳ್ಳಿ, ಯಾವನ್ ಬೇಡ ಅಂದ್ರು. ನೀವು ಊರೆಲ್ಲ ಬ್ಯಾನರ್ಗಳು ಕಟ್ಟೋದು, ಆ ಊರಿಗೆ ಕೊಡುಗೆ ಏನು ನಿಮ್ಮದು? ಆ ಊರಲ್ಲಿ ಏನು ಮಾಡಿದಿರಿ? ಈ ರಾಜ್ಯಕ್ಕೆ ಏನು ಮಾಡಿದಿರಿ? ಆ ಗ್ರಾಮಕ್ಕೆ ಏನು ಮಾಡಿದಿರಿ? ತಾಲೂಕಿಗೆ ಏನು ಮಾಡಿದಿರಿ? ಜಿಲ್ಲೆಗೆ ಏನು ಮಾಡಿದಿರಿ? ಏನು ನಿಮ್ಮ ದೇಶಕ್ಕೆ, ನಮ್ಮ ದೇಶಕ್ಕೇನು ಸ್ವತಂತ್ರ ತಂದು ಕೊಟ್ಟಿದ್ದಾರೆ ನೀವು? ಏನೂ ಇಲ್ಲ. ಪಾಪ ಸ್ವತಂತ್ರ ತಂದು ಕೊಟ್ಟಾರೆ, ಇವತ್ತು ದೇವರಾಗಿ ಹೋಗ್ಬಿಟ್ಟಿದ್ದಾರೆ. ನೀವೆಲ್ಲ ತಿರ್ಕ ಸೋಕಿ ಮಾಡ್ಕೊಳ್ಳೋಕ್ಕೆ ಊರು ತುಂಬ ಬ್ಯಾನರ್ಗಳು ಕಟ್ಕೊಂಡು ಒಂದು ಕಡೆ ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ, ಆ ಇನ್ನೊಂದು ಕಡೆ ಇವರೇ ಬ್ಯಾನರ್ಗಳು ಕಟ್ಕೊಂಬರ್ತಾರೆ. ಇದು ಹೆಂಗೆ? ಇದು ಹಳ್ಳಿ ಕಡೆನೂ ಶುರುವಾಗಿದೆ, ಹಳ್ಳಿ ಕಡೆನೂ ಶುರುವಾಗಿದೆ. ಈ ರಾಜಕಾರಣಿಗಳು ಚೇಲಗಳಂತೂ ಅಯ್ಯೋ ಶಿವ ಶಿವ, ಭಯಾನಕ ಚೇಲಗಳು. ಆ ರಾಜಕಾರಣಿಗಳು ಬಕೆಟ್ ಹಿಡಿಯೋ ಬದಲು, ರಾಜಕಾರಣಿಗಳಿಗೆ ಗುಲಾಮರಾಗೋ ಬದಲು, ಆ ಗುಲಾಮರಾಗಿ ಗುಲಾಮರಾಗಿ ನಿಮ್ಮ ಊರಿಗೆ ಒಳ್ಳೆ ಕೆಲಸನಾದ್ರೂ ಮಾಡಿಸ್ತೀರಾ? ಸಾಧ್ಯನೇ ಇಲ್ಲ, ಮಾಡ್ಸೋಕ್ಕಾಗಲ್ಲ. ಯಾಕೆ ಮಾಡಿಸ್ಬೇಕು? ಆ ನಿಮ್ಮೂರಿಗೆ ಏನಾರ ಕೊಟ್ಟರೆ ಅದನ್ನು ನಿಮ್ಗೆ ನೀರು ಕುಡಿದ್ಬಿಟ್ಟು ನೀವೇ ನೀವೇ ಚೇಲಗಳೇ ನಿಮ್ಗೆ ನೀರು ಕುಡಿದು ಬಿಡ್ತೀರಾ? ಆ ಈ ರೀತಿ ಬ್ಯಾನರ್ಗಳು ಕಟ್ಕೊಂಡು ಕೂತ್ಕೊಂಡ್ರೆ ಆ ಹೊಸಿ ದುಡ್ಡೇನ್ರಿ?
ಎಷ್ಟೋ ಜನಗಳಿಗೆ ಮನೆ ಇಲ್ಲ ಇರೋಕ್ಕೆ, ಎಷ್ಟೋ ಜನಗಳು ರೋಡಲ್ಲಿ ಫುಟ್ಪಾತಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂತ ಇದಾರೆ. ಆ ಬ್ಯಾನರ್ಗೆ ಹಾಕಿ ವರ್ಷಕ್ಕೆ ನೀವು ವರ್ಷ ಹುಟ್ಟುಹಬ್ಬ ಮಾಡ್ಕೊಂತೀರಪ್ಪ, ವರ್ಷಕ್ಕೊಂದು ಮನೆ ಕಟ್ಸ್ಕೊಟ್ರಿ ನೋಡ ನಿಮಗೆ ತಾಕತ್ತಿದ್ರೆ. ಜನಸೇವೆ ಅಂದರೆ ಜನಾರ್ದನ ಸೇವೆ ಅಂತೀರಲ್ಲಪ್ಪ ನೀವೆಲ್ಲ. ಬಡವರ ಬಂಧು, ದೀನ ದಲಿತರ ನಾಯಕ, ಹಂಗೆ ಹಿಂಗೆ ಆಶಾ ಕಿರಣ ಅಂತಂದು ಹೇಳ್ಬಿಟ್ಟು ಬ್ಯಾನರ್ಗಳಲ್ಲಿ ಹಾಕ್ಸ್ಕೊಂತೀರಲ್ಲ. ಬಡವ್ರಿಗೆ ಒಂದು ವರ್ಷಕ್ಕೊಂದು ಮನೆ ಕಟ್ರಿ ಸಾಕು ನೋಡೋಣ, ಒಂದೇ ವರ್ಷ ಒಂದೇ ಮನೆ ಸಾಕು. ಯಾರಾದರೂ ಹುಡುಕಿ, ಅದೇ ನೀವು ಬೇಕಾದ್ರಾಗಲ್ಲ, ಎಲ್ಲರ ಹೋಗಿ ಬೇರೆ ಊರಲ್ಲಿ ಹೋಗಿ, ಇಲ್ಲ ಬಡವ್ರನ್ನ ಹುಡುಕಿ ಮನೆ ಇಲ್ದವ್ರನ್ನ ಗುಡಿಸ್ಲಲ್ಲಿ ವಾಸ ಮಾಡೋರ್ನ ಹಳ್ಳಿ ಕಡೆ ಹೋಗಿ ಅವ್ರಿಗೆ ಮನೆ ಸೋರ್ತಾ ಇರುತ್ತೆ, ಮಳೆ ಬಂದಾಗ ಜೀವನ ಮಾಡೋಕ್ಕಾಗಲ್ಲ, ಈ ಥರ ಮನೆ ಕಟ್ಸ್ಕೊಡಿ, ಯಾಕಾಗಲ್ಲ? ಊರು ತುಂಬ ಬ್ಯಾನರ್ ಕಟ್ಸೋಕ್ಕಾಗುತ್ತೆ ದೊಡ್ಡ ದೊಡ್ಡದಾಗಿ. ದಿನ ಮೊನ್ನೆ ನೋಡಿ ಆ ಹಾವೇರಿಲಿ ಯಾರೋ ಬ್ಯಾನರ್ ಕಟ್ಟಿದ್ದಾರೆ, ಆ ಬ್ಯಾನರ್ ಬಿಚ್ಚಾಕಿದ್ದಾರೆ, ಅವ್ರನ್ನ ಹೋಟ್ಲಿಗೆ ಹುಡ್ಕೊಂಡು ಊಟ ಮಾಡೋರ್ನ ಹೊಡಿತಾರೆ ಹೋಗಿ. ಎಂಥ ಅವಿವೇಕಿಗಳಿದ್ದಾರೆ, ಎಂಥ ಅಯೋಗ್ಯರಿದ್ದಾರೆ. ಆ ಅಯ್ಯೋ ಈ ಬ್ಯಾನರ್ಗಳಿಗೆ ಜನಗಳು ಸಿಗಾಕ. ಆ ಅಲ್ಲ, ನಾ ಬ್ಯಾನರ್ಗಳು ಇವತ್ತು ಕಟ್ಟಿಬಿಡ್ತಾರೆ, ವಾರ ಆದರೂ ಬಿಚ್ಚಲ್ಲ, ತಿಂಗಳಾದರೂ ಬಿಚ್ಚಲ್ಲ, ಹಬ್ಬಗಳಿಗೂ ಭಾನುವಾರ ಆ ದೇವಸ್ಥಾನ ಮುಂದೆನೂ ಕೊಡ್ತಾ ಇದಾರೆ ಹೋಗಿ. ಏನು ಇವರು ಶುಭ ಕೋರ್ಲಿಲ್ಲ ಅಂದರೆ ಹಬ್ಬನೇ ನಡೆಯಲ್ಲ, ಇವ್ರು ಶುಭ ಕೋರ್ಲಿಲ್ಲ ಅಂದರೆ ಆ ದೇವರು ದರ್ಶನನೇ ಮಾಡಲ್ಲ ಅನ್ಸುತ್ತೆ, ದರ್ಶನ ಮಾಡಲ್ಲ ಅನ್ಸುತ್ತೆ. ಆ ದೇವರ ಗುಡಿ ಮೇಲೆ, ಆ ದೇವರ ಮುಂದೆ ಇವರು ಚಪ್ಪಲಿ ಶೂ ಎಲ್ಲ ಹಾಕೊಂಡಿರ್ತಾರೆ. ಆ ಫೋಟೋಗಳು ಬ್ಯಾನರ್ಗಳು ತಗೊಂಡೋಗಿ ಆ ದೇವ್ರ ಮುಂದೆ, ಅಂದರೆ ದೇವ್ರಿಗಿಂತ ದೊಡ್ಡವ್ರು ಇವರೇ ಬ್ಯಾನರಲ್ಲಿರೋರು, ಆ ದೇವ್ರಿಗಿಂತ ದೊಡ್ಡವ್ರು ಇವ್ರೇನ ಬ್ಯಾನರ್ ಬ್ಯಾನರಲ್ಲಿರೋರು? ಏನಕ್ರ ಕಟ್ಟಿತೀರಾ ಬ್ಯಾನರ್ಗಳು? ಯಾವ ಪುರುಷಾರ್ಥಕ್ರ ಕಟ್ತೀರಾ ಬ್ಯಾನರ್ಗಳು? ಎಷ್ಟೋ ಜನ ಒಂದು ಹೊತ್ತು ಊಟ ಇಲ್ಲ ರೀ ಸಾಯ್ತಾ ಇದ್ದಾರೆ, ಅವ್ರಿಗೆ ದಾನ ಧರ್ಮ ಮಾಡ್ರಿ, ಅವರೇ ನಿಮ್ಮನ್ನ ದೇವರು ಅಂತಾರೆ. ಆ ದೇವ್ರ ಮುಂದೆನೂ ಆ ದೇವಸ್ಥಾನ ಮುಂದೆನೂ ಚಪ್ಪಲಿ ಹಾಕಿರ್ತೀರಾ, ಶೂ ಹಾಕಿರ್ತೀರಾ, ಆ ದೇವ್ರ ಮುಂದೆ ಏನು ದೇವ್ರಿಗೆ ನಾನೇ ದೊಡ್ಡವನು, ದೇವ್ರಿಗಿಂತ ನಾನೇ ದೊಡ್ಡವನು, ಈ ಥರ ದೇವ್ರ ಮುಂದೆ ಬ್ಯಾನರ್ಗಳು ಕಟ್ಟೋದು. ಇಂಥ ಹಬ್ಬಕ್ಕೆ ಶುಭಾಶಯಗಳು. ಏ ನೀವು ಮಾ ಬ್ಯಾನರ್ ಕಟ್ಟಲಿಲ್ಲ ಅಂದರೆ, ನೀವು ಶುಭ ಕೋರ್ಲಿಲ್ಲ ಅಂದರೆ ಯಾರು ಉಣ್ಣೋದೇ ಇಲ್ಲ, ಯಾರು ಹಬ್ಬನೇ ಮಾಡಲ್ಲ, ಯಾರು ಅವ್ರ ಮನೆಗೆ ಅಡುಗೆನೇ ಮಾಡಲ್ಲ. ಹೋ ಇವತ್ತು ಹಬ್ಬನಾ, ಇವ್ರು ಬ್ಯಾನರ್ ಕಟ್ಟಿದ ಮೇಲೆ ಏನೇ ಗೊತ್ತಾಯಿತು. ಆ ಈ ರೀತಿ ಇವತ್ತು ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಈ ಬ್ಯಾನರ್ಗಳಿಂದ ಅವು ಬ್ಯಾನರ್ಗಳು ನಾಳೆ ಹರಿದು ಬೀಳ್ತೋಯ್ತವೆ, ಗಾಡೀಲಿ ಹೋಗ್ಬೇಕಾದ್ರೆ ಯಾರ ಮೇಲೆ ಬೀಳ್ತವೆ, ಆ ನಾಯಿ ಬಿದ್ದು ನಾಯಿ ಅದ್ರ ಮೇಲೆ ಹೇಳ್ತವೆ, ನಾಯಿ ಅದ್ರ ಮೇಲೆ ಹುಚ್ಚೆ ಒಯ್ತವೆ, ತುಳ್ಕೊಂಡು ಓಡಾಡ್ತಾರೆ, ಆ ಕಷ್ಟಕ್ಕೆ ಹೋಗುತ್ತೆ ಅದು ಬ್ಯಾನರ್ಗಳೆಲ್ಲ. ಏನೇನೇನೇನೇನೋ ಪ್ರಯೋಜನ ಇಲ್ಲ. ಅದ್ರ ಬದಲು ನೀವು ಬ್ಯಾನರ್ಗಳು ಕಟ್ಟೋ ಬದಲು ಬಟ್ಟೆ ಕೊಡಿಸ್ರಿ ಜನಗಳಿಗೆ. ಎಷ್ಟೋ ಜನಕ್ಕೆ ಬಟ್ಟೆಗಳಿಲ್ಲ ಪಾಪ, ಇನ್ನ ರೋಡಲ್ಲಿ ಮಲಗ್ತಾ ಇದಾರಲ್ಲ ಅವ್ರಿಗೆಲ್ಲ ಬಟ್ಟೆಗಳು ಕೊಡಿಸಿ. ಯಾರು ಬೇಡ ಅನ್ನಲ್ಲ, ಅವ್ರು ಬೇಡ ಅನ್ನಲ್ಲ, ನಿಮ್ಮನ್ನ ದೇವ್ರು ಅನ್ಕೊಂತಾರೆ, ದೇವ್ರ ಥರ ನಿಮ್ಮನ್ನ ಇಡೀ ವರ್ಷ ಎಲ್ಲ ನೆನ್ಸ್ಕೊಂತಾರೆ. ಈ ಥರ ಮಾಡಿ ಬ್ಯಾನರ್ಗಳು ಕಟ್ಟಿ ನಮ್ಮ ಊರನ್ನ, ನಗರವನ್ನ, ಹಳ್ಳಿಯನ್ನ, ಅಂದ ಊರಿನ ಅಂದವನ್ನು ಹಾಳು ಮಾಡಿಟ್ಕೊಂಡು, ಆ ಸ್ವಚ್ಛತೆ ಹಾಳು ಮಾಡಿಟ್ಕೊಂಡು ಈ ಥರ ನಿಮ್ಮ ತಿರುಕೆ ಸೊಕ್ಕಾಗೋಸ್ಕರ.
ನಿಮ್ಮ ಜನ್ಮದಿನಾಚರಣೆ ನೀವು ಮನೇಲಿ ಮಾಡ್ಕೊಳ್ರಿ, ಯಾರು ಬೇಡ ಅಂದರು. ಮನೆ ತುಂಬ ಬ್ಯಾನರ್ ಕಟ್ಕೊಳ್ಳಿ, ಆ ಬ್ಯಾನರ್ ಮೇಲೆ ಮನೆ ಕಟ್ಕೊಳ್ಳಿ, ಆ ಆ ಬ್ಯಾನರ್ ಮೇಲೆ ಮಲ್ಕೊಳ್ಳಿ ನೀವು. ಆದರೆ ಊರು ತುಂಬ ಯಾಕೆ ಬ್ಯಾನರ್ಗಳು ಕಟ್ತೀರಿ? ನೋಡಿ, ಪ್ರತಿಯೊಬ್ಬ ನಾಗರಿಕನು ಇದ್ರ ಬಗ್ಗೆ ಮಾತಾಡಬೇಕು. ಬರೀ ಒಬ್ಬ ಮಾತಾಡಿದ್ರೆ ಆಗಲ್ಲ, ಪ್ರತಿಯೊಬ್ಬರೂ ಇದ್ರ ಬಗ್ಗೆ ಮಾತಾಡಿದರೆ, ಪ್ರತಿಯೊಬ್ಬರೂ ಇದ್ರ ಬಗ್ಗೆ ರೊಚ್ಚಿಗೆದ್ರೆ ಅವಾಗ ಮಾತ್ರ ಈ ಕಿತ್ತೋಗಿರೋ ರಾಜಕಾರಣಿಗಳು ಬುದ್ಧಿ ಕಲಿತಾರೆ. ಇಲ್ಲಾಂದ್ರೆ ಇಲ್ಲ, ಇನ್ನು ಊರು ತುಂಬ ಬ್ಯಾನರ್ಗಳು ಕಟ್ಕೊಂಡು ಅದು ಯಾರ ಮೇರೆಲ್ಲ ಬಿದ್ದೋಗಿ ಅವನು ಸತ್ತೋಗಿ ಆಮೇಲೆ ಅದಕ್ಕೊಂದು ಪರಿಹಾರ ಇಷ್ಟೇ, ಏನು ಮಾಡೋಕ್ಕಾಗಲ್ಲ. ಅನುಭವಿಸ್ರಿ. ದಯವಿಟ್ಟು ಬ್ಯಾನರ್ ಕಟ್ಟೋದನ್ನ ನಿಲ್ಲಿಸಿ ಬೇರೆ ಕಾರ್ಯಕ್ರಮಗಳನ್ನು ಮಾಡಿ ಅಂತಂದು ಎಲ್ಲರಿಗೂ ಕೇಳ್ಕೊಂತದೀನಿ. ನಮಸ್ಕಾರ.